ಆಯ್ ಆಯ್ತು, ಮಹಾಂತೇಶ್ ಕೌಜಲಗಿ
ಅದನ್ನ ಇವತ್ತೇ ಕೊಡ್ತೀನಪ್ಪ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಬೆಳಗಾವಿ ಜಿಲ್ಲೆ ಬೈಲಹೊಂಗಲು, ಕಿತ್ತೂರು, ಸವದತ್ತಿ, ರಾಮದುರ್ಗ್ ಹಾಗೂ ಯರಗಟ್ಟಿ ತಾಲೂಕಿನಲ್ಲಿ ಸೋಯಾಬೀನ್ ಮತ್ತು ಇತರ ಮುಂಗಾರು ಬೆಳೆಗಳು ಅತಿವೃಷ್ಟಿ, ದುರ್ಬಲ ಕೀಟನಾಶಕ ಹಾಗೂ ಹೆಚ್ಚಿನ ಕೀಟ ಬಾಧೆಯಿಂದ ಸಂಪೂರ್ಣವಾಗಿ ನಾಶವಾಗಿದ್ದು, ರೈತರು ಬೆಳೆ ಪರಿಹಾರಕ್ಕಾಗಿ ಬೈಲಹೊಂಗಲ ಉಪವಿಭಾಗಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟವಾದಂತಹ ಮುಷ್ಕರವನ್ನ ಪ್ರಾರಂಭವನ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಇದನ್ನ ಸನ್ಮಾನ್ಯ ಕೃಷಿ ಸಚಿವರ ಗಮನಕ್ಕೆ ತರಬಯಸ್ತೀನಿ. ಈ ಬಾರಿ ಬಹುಶಃ ಅತ್ಯಂತ ಒಳ್ಳೆ ರೀತಿಯಂತ ಮಳೆ ಆಗಿರುವುದರಿಂದ ನಮ್ಮ ಭಾಗದ ರೈತರೆಲ್ಲ ಬಹಳ ಸಂತೋಷ ಪಟ್ಟಿದ್ರು. ಈ ಬಾರಿ ಇದ್ರ ಸಹಿತ ಒಂದು ಒಳ್ಳೆ ರೀತಿಯಂತ ಬೆಳೆಯನ್ನ ನಾವು ಪಡಿಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳಿ. ಈ ನನ್ನ ಬೈಲಹೊಂಗಲ್ ಮತ್ತು ಕಿತ್ತೂರು ಇವೆರಡೇ ತಾಲೂಕಿನಲ್ಲಿ ಸುಮಾರು ನಲ್ವತ್ತು ಸಾವಿರ ಹೆಕ್ಟೇರು, ನಲವತ್ತರಿಂದ ನಲವತ್ತೈದು ಸಾವಿರ ಹೆಕ್ಟೇರ್ ಇವತ್ತು ಸೋಯಾಬೀನ್ ಬೆಳೀತಾರೆ. ಎಂಟು ಸಾವಿರ ಹೆಕ್ಟೇರ್, ಇಲ್ಲ ಸರ್ ಎರಡು ನಿಮಿಷ ಬರೀ ಹೆಕ್ಟೇರು ಏನು ಹೆಸರು ಬೆಳೀತಾರೆ. ಬಹುಶಃ ಇವತ್ತು ಅತಿವೃಷ್ಟಿ ಬಹಳ ಮಳೆ ಆಗಿರೋದ್ರಿಂದ ಮತ್ತು ಸ ಕಳಪೆಯಾದಂತಹ ಕ್ರಿಮಿನಾಶಕ ಮತ್ತು ಕೀಟ ಬಾಧೆಯಿಂದ ಇವತ್ತು ಸಂಪೂರ್ಣವಾಗಿ ರೈತರು ಕಷ್ಟದಲ್ಲಿದ್ದಾರೆ. ಸೋಯಾಬೀನ್ ಬೆಳೆ ಬಹಳ ಚೆನ್ನಾಗಿ ಬೆಳೆದ್ರು ಸಹಿತ ಒಂದ್ ಗಿಡದಲ್ಲಿ ಒಂದು ಸೋಯಾ ಸರ್ ಒಂದ್ ಸೆಕೆಂಡ್ ಬರೀ ಎರಡು ನಿಮಿಷ ಎರಡು ನಿಮಿಷ ಅಷ್ಟೇ ಸರ್, ಒಂದು ಕಾಯಿ ಸಹಿತ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಕೌಜಲಗಿ ಅವರೇ, ನಿಮ್ಗೆ ಈಗ ಏನಾಗ್ಬೇಕು? ಝೀರೋ ಅವರಲ್ಲಿ ಪ್ರೆಸೆಂಟ್ ಮಾಡಿ. ನೀವು calling senior M L S calling attention ಚರ್ಚೆ ಆಗ್ತದಾ?
ಆ ನಿಟ್ಟಿನಲ್ಲಿ ಇವತ್ತು ನಾನು ಸರ್ಕಾರಕ್ಕೆ ಇವತ್ತು ವಿನಂತಿಯನ್ನು ಮಾಡ್ಕೋತೇನೆ, ತಮ್ಮ ಮೂಲಕ ಈ ರೈತರ ಕಷ್ಟ ನೆರವಿಗೆ ತಾವೆಲ್ಲ ಬರಬೇಕು ಅಂತ ಹೇಳಿ ಜಾಯಿಂಟ್ ಸರ್ವೆ ಮಾಡಿಸಿ ಅವರಿಗೆ ಪರಿಹಾರ ಕೊಡುವಂತ ಕೆಲಸವನ್ನ ಮಾಡಬೇಕು.
ಏನಾಗ್ಬೇಕು ಹೇಳಿ.
ಇದು ಮೊದಲೇದ್ದು.
ಓಕೆ ಸಚಿವರು,
ಎರಡನೇದ್ದು, ಈಗಾಗಲೇ ಅವರೆಲ್ಲ ಇನ್ಸೂರೆನ್ಸ್ ಮಾಡಿದಾರ. ಆ ನಿಟ್ಟಿನಲ್ಲಿ ಅವರಿಗೆ ಮಿಡ್ ಸೀಸನ್ ಅಡ್ವ ಅಡ್ವರ್ಸಿ ಇನ್ವೋಕ್ ಮಾಡಿ ಅವರಿಗೆ ತಕ್ಷಣ ಪರಿಹಾರ ಸಿಗುವಂತ ಒಂದು ಕೆಲಸವನ್ನ ಇವತ್ತು ತಾವು ಮಾಡಿ, ಇವತ್ತು ರೈತರು ಏನು ಆರ್ಥಿಕವಾಗಿ ಸಂಪೂರ್ಣವಾಗಿ ಕುಗ್ಗಿ ಹೋಗಿದಾರಲ್ಲ, ಅವರಿಗೆ ನೆರವಿಗೆ ಬರುವ ಮೂಲಕ ಅವರಿಗೆ ಪರಿಹಾರ ಕೊಡುವಂತ ಒಂದು ಕೆಲಸವನ್ನ ತಾವು ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತೀನಿ.
ಆಯ್ತು
ಅಧ್ಯಕ್ಷರೇ, ಈ ಬೈಲಹೊಂಗಲ, ಕಿತ್ತೂರು ಮತ್ತು ಸವದತ್ತಿಯಲ್ಲಿ ಏನ್ ಸಮಸ್ಯೆ ಇದೆ ಅದು ನನ್ನ ಗಮನಕ್ಕೆ ಬಂದಿದೆ. ಶಾಸಕರು ಮಾತನಾಡಿದರು ಮೊನ್ನೆನೂ. ಇದು ಮಳೆ ಮತ್ತು ಮೋಡ ಕವಿದ ವಾತಾವರಣದಿಂದ ಏನು ಕಾಯಿ ಕಟ್ಟದೇ ಇರ್ತಕ್ಕಂಥದ್ದು, ರೋಗ ಬಂದಿರತಕ್ಕಂಥದ್ದು. ಈಗಾಗಲೇ ನಾನು ಅಧಿಕಾರಿಗಳಿಗೆ ರಿಪೋರ್ಟ್ ಕೊಡಲಿಕ್ಕೆ ಸೂಚನೆ ಮಾಡಿದ್ದೀನಿ ಮತ್ತು ಯೂನಿವರ್ಸಿಟಿಯವರಿಗೂ ಸಹ ಅದನ್ನ ಸಂಪೂರ್ಣವಾಗಿ ಸೈನ್ಸಿಸ್ಟ್ ಹೋಗಿ ರಿಪೋರ್ಟ್ ಕೊಡಲಿಕ್ಕೆ ಅವ್ರಿಗೂ ಸಹ ನಮ್ಮ ಇಲಾಖೆ ಅಧಿಕಾರಿಗಳು ಯೂನಿವರ್ಸಿಟಿಯವ್ರಿಗೆ ಇಬ್ಬರಿಗೂ ಸೂಚನೆ ಕೊಟ್ಟಿದ್ದೀವಿ. ಮತ್ತು ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದ್ರ ಬಗ್ಗೆನೂ ಸರ್ವೆ ಮಾಡ್ಲಿಕ್ಕೂ ಸಹ ಹೇಳಿದ್ದೀನಿ. ಇದೆಲ್ಲ ಜೊತೆಗೆ ಇನ್ಸೂರೆನ್ಸ್ ವಿಚಾರದಲ್ಲೂ ಮಿಡ್ ಸೀಸನ್ ಇದರಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಮತ್ತು ಅಲ್ಲಿ ಏನ್ ಸಮಸ್ಯೆ ಇದೆ, ಇನ್ಸೂರೆನ್ಸ್ ಎಷ್ಟು ಕವರ್ ಆಗುತ್ತೆ, ಆ ಎಲ್ಲ ವಿಚಾರದಲ್ಲಿ ನಾನು ಶಾಸಕರ ಜೊತೆಲೂ ಮಾತನಾಡಿ ನಮ್ಮ ಇನ್ನೊಂದು ಎರಡು ದಿವಸದೊಳಗಡೆ ಅಧಿಕಾರಿಗಳಿಂದ ವರದಿ ಬಂದ ತಕ್ಷಣ ಮುಂದಿನ ಕ್ರಮ ತಗೋತೀನಿ.
ಮಾನ್ಯ ಸಭಾಧ್ಯಕ್ಷರೇ, ನಾನೊಂದು ಪ್ರಸ್ತಾವನೆ ಕೊಟ್ಟಿದ್ದೆ ಜೀರೋ ಅವರ್ಗೆ.